ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು. ಈ ಹಾಡನ್ನ ನಾನು ನಂದಾದೀಪ ಅಂತ ಹೇಳಿ ಸಿನಿಮಾ ಮಾಡಿದೆ ರೀ. ಮೋಸ್ಟ್ಲಿ ನಿಮ್ಗ ಟಿವಿ ಒಳಗೆ ಬಂದ್ರು ಬರ್ಬೋದು. ನಂದಾದೀಪ, ರಾಜ್ಕುಮಾರ್ ನಂದಾದೀಪ ಅಲ್ಲದು ಎರಡನೇ ನಂದಾದೀಪ. ಒಂದು ಮಗುವಿನ ದೇವರಾಜ್ ಅಪ್ಪಗಾನು, ಶ್ರುತಿ ತಾಯಿಗಾಳು. ಈ ಹುಡುಗ ಒಬ್ಬ ಎಂಟು ವರ್ಷದ ಮಗ, ಅವ ಬಹಳ ದೊಡ್ಡವಾಗ್ಯಾನ ಈಗ. ಆ ಆ ಒಂದು ಹಾಡನ್ನ ನಿಮ್ಮ ಮುಂದೆ ಎಷ್ಟು ಸಾಧ್ಯತೆ ಇಟ್ಟು ಹೇಳ್ತೇನೆ. ಕೇಳಿ ಮನ ಕರಗುದು ನಿಶ್ಚಯವು, ಮಗನಿಗೆ ಅಶ್ರು ತರ್ಪಣವು.
ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು, ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ತಂದೆ ತಾಯಿಗೆ ಮುದ್ದಿನ ಮಗನು ರಾಮು, ಚಂದದ ಒಬ್ಬನೇ ಮಗನು, ಚಂದಳ ಗೊಂಬಿ ಅಂತವನು, ಚಂದಿರನಾಂಗ ಬೆಳೆದಾನು. ಎಂಟು ವರ್ಷದ ಈ ಮಗನು ತುಂಟಾಟ ಮಾಡುತ್ತ ನಲಿದಾನು. ಐದು ವರ್ಷಕ್ಕೆ ಕಾಲಿಡಲು ಸಾಲಿ ಕಲಿಯಲು ಹೋದವನು, ವಿದ್ಯಾ ಬುದ್ಧಿಲಿ ಮುಂದಿವನು, ಬಹಳ ಶಾಣ್ಯ ಬಾಲಕನು. ಮನೆಗೆ ಇವನೇ ಅಪರೂಪ, ಮೇಲೆ ತಂದೆಯ ಅನುಕಂಪ, ಒಂದಿನ ಮಾಡಿಲ್ಲ ಕೋಪ, ತಾಯಿಯ ಮುದ್ದಿನ ಮಣಿದೀಪ.
ತಾಯಿಯ ಮುದ್ದಿನ ಮಣಿದೀಪ. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು, ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ಬಂದತಿ ದೀಪಾವಳಿ ಹಬ್ಬ, ಮಕ್ಕಳ ಉಬ್ಬಿನ ಈ ಹಬ್ಬ, ಇಂದು ಹರುಷದ ಹೊನಲಿಲ್ಲ, ರಾಮುಗ ಹಬ್ಬದ ಹಿಗ್ಗಿಲ್ಲ, ಹಾಕಲು ಹೊಸ ಹೊಸ ಅಂಗಿಲ್ಲ, ತೊಡಲು ಗಡ್ಡನ ಚಣ್ಣಿಲ್ಲ, ತಲೆಯು ಎಣ್ಣಿ ಕಂಡಿಲ್ಲ, ಒಂದಿನ ಪ್ರೀತಿಲೆ ಎರೆದಿಲ್ಲ, ದೀಪಾವಳಿಯು ದೂರಿಲ್ಲ, ಅಪ್ಪ ವಾದವ ಬಂದಿಲ್ಲ, ಪ್ರೀತಿಯ ಹೂವು ಬದುಕಿಲ್ಲ, ಶಿವನೇ ಗತಿಯಿಂದ್ಯಾರಿಲ್ಲ.
ಶಿವನೇ ಗತಿಯಿಂದಾರಿಲ್ಲ. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು, ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ಸ್ವಂತ ಮನಿಯಾಗ ಸುಖ ಇಲ್ಲ, ತುತ್ತ ಉಣಿಸುವ ತಾಯಿಲ್ಲ, ವರ್ಷದ ಹಿಂದೆ ಸತ್ತಳಲ್ಲ, ಬ್ಯಾನಿಗೆ ತುತ್ತ ಆದಳಲ್ಲ, ಮಗನು ಪರದೇಶಾದನಲ್ಲ, ಅಪ್ಪ ಮತ್ತ ತಾಳಲಿಲ್ಲ, ಮತ್ತೊಂದು ಮದುವೆಯಾದನಲ್ಲ, ಮಲತಾಯಿ ಮನೆಗೆ ಬಂದಳಲ್ಲ, ಅಪ್ಪ ಮಾಡಲು ವ್ಯಾಪಾರ, ಹೋಗುವ ತಿಂಗಳ ಆರಾರ, ಆಗ ಇಕ್ಕಿದೆ ಕಾರುಬಾರ, ಅಧಿಕಾರ ಮಾಡತಾಳ ಜೋರ, ಮಲ್ಮಗ ಐತಿ ಸಣ್ಣ ಪೋರ, ಗುಲಾಬಿ ಅಂತ ಸುಕುಮಾರ,
ಗುಲಾಬಿ ಅಂತ ಸುಕುಮಾರ. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ರಾಮು ಏಳಬೇಕು ಬೆಳಗ, ನೀರ ತುಂಬಬೇಕು ಕೊಳಗ, ಕಸ ಮುಸುರಿ ತೊಳೆಯಬೇಕು, ದನಗಳ ಸಗಣಿ ತೆಗಿಬೇಕು, ಮನೆಯ ಸ್ವಚ್ಛ ಮಾಡಬೇಕು, ಹೊರಗಿನ ಹೊಸ್ತಿಲ ತೊಳಿಬೇಕು, ಕುಂತ ಅಡ್ಗಿ ಮಾಡಬೇಕು, ಮಲತಾಯಿ ಬಟ್ಟೆ ತೊಳಿಬೇಕು. ಹೀಗೆ ರಾಮನ ಕೆಲಸ ಆಯ್ತು, ದನದ ದುಡಿತ ಬೀಳತಿತ್ತು. ಎಂಟು ವರ್ಷದ ಕಂದನಿಗೆ ಗಾಣದ ಎತ್ತಿನ ಪಾಡಾಯ್ತು.
ಗಾಣದ ಎತ್ತಿನ ಪಾಡಾಯ್ತು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ಕಂದ ಹೊರಗಿಂದ ಬಂದ, ಒಳಗಿನ ಮಾತು ಕೇಳಿದ, ಕಿಂಡಗ ಅಣಿಕಿ ನೋಡಿದ, ಒಳಗ ನೋಡಿ ಬೆಚ್ಚಿ ಬಿದ್ದ. ಇವನು ನನ್ನ ಅಪ್ಪನಲ್ಲ, ಅವ್ವನ ಗೂಡ ಮಲಿಗನಲ್ಲ, ಅವ್ವ ಮತ್ತವ್ವನ ಗೂಡ ಸರಸ ಆಡುತ್ತಂತಳಲ್ಲ. ರಾಮ್ಯ ಬಂದಗಿಂದಾನು ಅವನು ನೋಡಿದ್ರೆ ಗತಿಯೇನು, ನನ್ನ ಗಂಡಗ ಹೇಳುವನು, ಗಂಡ ನನ್ನ ಬಿಡುತ್ತಾನು, ಹಿಂಗ ಆದರ ಮುಂದಂಗ ನಾನು ನೀನು ಕೂಡುದಂಗ, ಅವನು ಇದ್ದರ ಈ ಮಾತು ಮುಗಿಸೋಣ ಹಿಂದೆ ಈ ಹೊತ್ತು. ರಾಮ್ಯ ಎಲ್ಲೋ ಹೋದ ದೂರ ಅಂತ ಹೇಳಂದ ಜೊತೆಗಾರ, ಗುಟ್ಟಿನ ಮಾತು ಆಡ್ಯಾರು, ಹೊರಗಿದ್ದ ಹುಡುಗನ ಮರೆತಾರು, ನಗುತ್ತಾ ಮಲ್ಕೊಂಡಾರವರು, ಕೊಲ್ಲುವ ಸಂಚೂಡಾರು.
ಕೊಲ್ಲುವ ಸಂಚ ಹೂಡ್ಯಾರು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ರಾಮುಗ ತಿಳಿಯಿತು ಈ ಮಾತು, ಎದೆಯು ಝಲ್ಲು ಅಂದೀತು. ನಾ ಇಲ್ಲಿರುವುದು ಚಲುವಲ್ಲ, ನನ್ನ ಇವರುಳಿಸುವುದಿಲ್ಲ. ಹೊರಗ ಹೊಂಟ ನಿಂತನಲ್ಲ, ಕೈಯಾಗ ಇದ್ದ ಬುತ್ತಿ ಚೀಲ ದನಗಳ ಬಿಚ್ಚಿದ ಹೊರಗೆಲ್ಲ. ಈಗ ಕೇಳಿದ ಮಾತೆಲ್ಲ ಕಿವಿಯಾಗ ಗುಯ್ಯನ ತಾವಲ್ಲ. ಅಪ್ಪನ ನೆನೆಯುತ್ತ ನಡೆದಾನು, ಅಪ್ಪ ಯಾವಾಗ ಬರ್ತಾನು? ಅಳ್ತಾ ಅಳ್ತಾ ನಡೆದಾನು, ಗೋರಾದಿ ಹಿಡ್ದಾನು.
ಮೊಸಳದ ಹಾದಿ ಹಿಡಿದಾನು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು. ಕಣ್ಣೀರಿನ ಕಥೆಯು ಕಂದನ ಜೀವನದ ವ್ಯಥೆಯು.
ದನಗಳ ಅತ್ತಿತ್ತ ಹೊಡೆದಾನು, ಸುತ್ತ ಮುತ್ತಲು ನೋಡ್ಯಾನು. ಅವ್ವನ ಗೋರಿಗೆ ಬಂದಾನು, ಅವ್ವನ ನೆನೆಸಿ ಅಳತಾನು. ನಡುವೆ ಬಿಕ್ಕೆ ಬಿಕ್ಕತಾನು, ಮ್ಯಾಲ ಗೋಣ ಚೆಲ್ಲತಾನು, ಕಣ್ಣೀರ ಹಾಕೆ ಹಾಕತಾನು. ನನ್ನ ಹೊಟ್ಟೆಯಸುದ ನನ್ನ ಹೊಟ್ಟೆಯಸುದ ತೆವ್ವ, ತುತ್ತ ಮಾಡ ನನ್ನವ್ವ, ಪ್ರೀತಿಲೆ ಉಣಸು ಬಾಯವ್ವ, ಪ್ರೀತಿಲೆ ಉಣಸು ಬಾಯವ್ವ.
ಪ್ರೀತಿಯ ಉಣಸು ಬಾಯವ್ವ.
ಅವ್ವ
ಕಣ್ಣೀರಿನ
ಅವ್ವ ಅವ್ವ. ಜ್ಞಾಪಕ ಇಲ್ಲ ರೀ. ಅಲ್ಲ, ಇಲ್ಲಿ ಏನು ಕಾರಣ ಏನಂತಂದ್ರೆ ರೀ, ನೀವು ನಂಬ್ರಿ ಬೇಕಾದ್ರೆ ಬಿಡ್ರಿ, ಸುಮಾರು ಹಾಡ ಬಿಟ್ಟು ನನಗನಿಸಿದ ಮಟ್ಟಿಗೆ ನಾನು ಇದನ್ನ ಹಾಡೋದು ಬಿಟ್ಟು ಒಂದು ಎಂಟು ಹತ್ತು ವರ್ಷ ಆಗಿರ್ಬೇಕು. ಆದ್ರೂ ಇಷ್ಟು ನೆನಪುಳತೆ ಆಯ್ತಪ್ಪ ಅಂತಂದ್ರೆ ಅದನ್ನ ನಾನು ಏನಾಗ್ತೈತೆ ಅಂದ್ರೆ ರೀ, ಒಬ್ಬ ಮುದುಕನ್ ಮನುಷ್ಯ ಅರವತ್ತು ವರ್ಷ ಆದ ನಂತರ ಅರು ಮರು ಅಂತಾರೆ. ಆದ್ರೆ ನನಗ್ ಮಾತ್ರ ಅರು ಮರು ಆಗಿಲ್ಲ ಇನ್ನ. ಅದು ಯಾಕೋ ಏನೋ ನಿಮ್ಮನ್ನ ಕ್ಷಮಾ ಕೇಳ್ತೇನೋ. ಮುಂದಿನ ಸಲ ನನ್ ಕರೆಸಿದ್ರೆ ದೇವರ ದೇವರಾಣಿ ಮಾಡಿ ಬಂದು ನಾನು ಹಾಡ ಹೇಳ್ತೇನೋ. ಅದಕ್ಕೆ ನನ್ನ ಕ್ಷಮ ಮಾಡ್ರಿ. ಆ ಮುಂದಿನ ಹಾಡಿಗೆ ನನಗ ಅನುವು ಮಾಡಿಕೊಡ್ರಿ. ಏನೂ ಇಲ್ಲ ರೀ, ನಾನು ಆಗ್ಲೇ ಮಗಳು ಗಂಡನ ಮನೆಗೆ ಹೊಂಟಾಳು, ತಾಯಿ ಹೊಟ್ಟಾಗಿನ ಮಾತು ಹೇಳಾಕತ್ತಾಳ. ಅದೇನು ಇದು ಕೂಡ ಅದೇ ಇದರೊಳಗೆ ಇರೋದು. ತೆಗೆದಿದ್ದನ್ನು ತೆಗೆದು ಬಿಡು ಮಗ, ಇದನ್ನು ತೆಗೆದು ಬಿಡಿದನ್ನು, ಇದನ್ನು ತೆಗೆದು ಬಿಡಿದನ್ನು, ತೆಗೆದು ಬಿಡು ತೆಗೆದು ಬಿಡು. ಯಾಕಂದ್ರೆ ಲಕ್ಷ ಅದ್ರ ಕಡೆ ಹೋಗೋದೈತೆ ನಂದು, ಹಿಡಿಬೇಕಲ್ಲ. ಹಾ, ಮಗಳಿಗೆ ತಾಯಿ ಹೇಳ್ತಾಳೆ. ಬಹಳ ಸುಂದರವಾಗಿರ್ತಕ್ಕಂಥ ಗೀತೆ. ಈ ನಿಮ್ಮ ಮನೆ ಮಕ್.